ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bargavillbserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಜೆ ಪಿ ಸರು ಅರ್ಜುನ್ಗೆ ರೆಡಿ ಆಗೋಕೆ ಹೇಳ್ತಾರೆ. ಅರ್ಜುನ್, ಈಗ ನೀನು ರೆಡಿ ಆಗೋ ಟೈಮ್ ಬಂದಿದೆ ಅಂತ ಹೇಳಿದಾಗ ಅರ್ಜುನ್, ಓ ಡ್ಯಾಡ್, ಹಾಗಾದ್ರೆ ಐದೇ ನಿಮಿಷ ನಾನು ಹೋಗಿ ರೆಡಿಯಾಗಿ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಜೆ ಪಿ, you pool, ನಾನು ಹೇಳಿದ್ದು ಹೊರಗಡೆ ಹೋಗೋಕಲ್ಲ, ಆ ವಂದನಾ ಜೊತೆ ನೀನು ಎಂಗೇಜ್ಮೆಂಟ್ ಮಾಡ್ಕೊಳ್ಳೋ ಟೈಮ್ ಬಂದಿದೆ ಅಂತ ಹೇಳಿದ್ದು. ಯಾವುದೇ ಕಾರಣಕ್ಕೂ ಈ ಎಂಗೇಜ್ಮೆಂಟ್ ನಡೀಲೇಬೇಕು, ಅರ್ಥ ಆಯ್ತಾ ಅಂತ ಅರ್ಜುನ್ ಕೇಳಿದಾಗ, ಡ್ಯಾಡ್ ನಿಮ್ಗೊಂದು ನಾನು ವಿಷಯ ಹೇಳಬೇಕಿತ್ತು ಅಂತ ಹೇಳ್ತಾನೆ. ಆಗ ಜೆ ಪಿ ಏನು ಮಾತಾಡದೆ ಸುಮ್ಮನೆ ತನ್ನ ಕೆಲಸ ತಾನು ಮಾತಾಡ್ತಾ ಇರ್ತಾನೆ. ಆಗ ಅರ್ಜುನ್, ಡ್ಯಾಡ್ ನನಗೆ ನೀವಂದ್ರೆ ತುಂಬಾ ಇಷ್ಟ, ನೀವಂದ್ರೆ ನನಗೆ ತುಂಬಾ ಗೌರವ. ಇವಾಗ ನಾನು ಹೇಳೋ ಮಾತನ್ನ ಕೇಳಿದರೆ ಮೋಸ್ಟ್ಲಿ ನೀವು ಒಪ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಡ್ಯಾಡ್ ಅದು ನನಗೆ ವಂದನಾ ಮದುವೆ ಆಗೋಕೆ ನನಗೆ ಇಷ್ಟ ಇಲ್ಲ ಅಂತ ಅರ್ಜುನ್ ಹೇಳೇ ಬಿಡ್ತಾನೆ. ಆಗ ಜೆ ಪಿ, ಏನು ಏನು ಹೇಳ್ತಾ ಇದೀಯಾ, ತಲೆ ಏನೋ ಕೆಟ್ಟಿದೆಯೇನೋ ನಿನಗೆ? ಆ ವಂದನ ನಿನ್ನ ಮದುವೆ ಆಗೋಕೆ ಒಪ್ಕೊಂಡಿರೋದೇ ದೊಡ್ಡದು, ಅಂಥದ್ರಲ್ಲಿ ಅವಳ ಮದುವೆ ಆಗೋದು ಬೇಡ ಅಂತೀಯಾ? ಹುಟ್ಟದಾಗಿನಿಂದ ನಾನು ಹೇಳ್ದಾಗೆ ಎಲ್ಲೋ ಕೇಳಿದೀಯಾ ನೀನು? ನನ್ಗೆ ಆಸೆ ಇತ್ತು ನನ್ನ ಮಗ ಲಾಯರ್ ಆಗಬೇಕು, ನಂತರ ಆಗಬೇಕು ಅಂತ, ಅದ್ರ ನೀನೇನೋ ಆಗಿದೀಯಾ, ಯಾವುದೋ ಹಾಳಾದ ಬಿಸ್ನೆಸ್ ಮಾಡ್ತಾ ಇದೀಯಾ ಅಷ್ಟೇ. ನೀ ಏನು ಮಾಡಿದ್ರು ಈ ಮದುವೆನ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಇದು ನನ್ನ ಇಷ್ಟ, ನನ್ನ ಮದುವೆನ ಮಾಡೇ ಮಾಡ್ತೀನಿ ಅಂತ ಸ್ಟ್ರಿಕ್ಕಾಗಿ ಜೆ ಪಿ ಸಾರು ಹೇಳೇ ಬಿಡ್ತಾನೆ. ಈ ಕಡೆ ಶರಣ್ ಅರ್ಜುನ್ ಫೋನ್ನ ಚೆಕ್ ಮಾಡೋಣ ಅಂತ ಫೋನ್ ಹತ್ರ ಬಂದಿರ್ತಾನೆ. ಓ, ಅವಾಗವಾಗ ಅರ್ಜುನ್ ಯಾರ್ದೋ ಹುಡುಗಿ ಹತ್ರ ಮಾತಾಡ್ತಿರ್ತಾನಲ್ವಾ, ಓ ಆ ಹುಡುಗಿ ಯಾರಿರ್ಬೋದು, ನನ್ಗನ್ಸುತ್ತೆ ಆ ಹುಡುಗಿ ಮೋಸ್ಟ್ಲಿ ಭಾರ್ಗವಿ ಆಗಿರ್ಬೋದಾ ಅಂತ ಡೌಟ್ ಮಾಡಿಕೊಂಡು ಆ ಫೋನ ಲಾಕ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆದರೆ ಎಷ್ಟೊಂದು ಲಾಕ್ ಹಾಕಿದ್ರು ಆ ಲಾಕ್ ಓಪನ್ ಆಗೋದೇ ಇಲ್ಲ. ಮೋಸ್ಟ್ಲಿ ಅವನು ತನ್ನ ಡೇಟ್ ಆಫ್ ಬರ್ತ್ ಏನಾದರೂ ಹಾಕಿರ್ಬೋದಾ ಅಂತ ಅರ್ಜುನ್ ಡೇಟ್ ಆಫ್ ಬರ್ತ್ನ ಹಾಕ್ತಾನೆ. ಅವಾಗ ಆ ಫೋನು ಓಪನ್ ಆಗುತ್ತೆ. ಆ ಫೋನಲ್ಲಿರೋ ಟಗರು ಬುಟ್ಟಿ ಅನ್ನೋ ನಂಬರ್ಗೆ ಶರಣ್ ಕಾಲ್ ಮಾಡ್ತಾನೆ. ಆಗ ಆ ಫೋನು ಭಾರ್ಗವಿಗೆ ಹೋಗುತ್ತೆ. ಈ ಕಡೆ ಭಾರ್ಗವಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ಇನ್ಸ್ಪೆಕ್ಟ್ರು, ಭಾರ್ಗವಿ ನೀವೇನೂ ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ನಿಮ್ಮ ಜೊತೆ ನಾನಿದ್ದೀನಿ. ಅವ್ರೇನೋ ಕಳ್ಳರು ನಿಮ್ಮ ಮನೆ ಹತ್ರ ಹುಡ್ಕೊಂಡು ಬಂದಿದ್ರಂತೆ, ಎಲ್ಲ ಎವಿಡೆನ್ಸ್ನು ತೊಗೊಂಡೋಗ್ಬೇಕು ಅಂದ್ಕೊಂಡಿದ್ರಂತೆ, ಆದ್ರೆ ಏನೂ ಸಿಗ್ಲಿಲ್ಲಲ್ವಾ, ಅದೇ ಒಳ್ಳೆಯದು. ನಿಮ್ಗೇನಾದರೂ ತೊಂದರೆ ಆದರೆ ಹೇಳಿ, ನಾನು ಖಂಡಿತ ಬಂದು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾನೆ. ಈ ಕಡೆ ಶರಣ್ ಭಾರ್ಗವಿಗೆ ಕಾಲ್ ಮಾಡ್ತಾನೆ. ಆಗ ಭಾರ್ಗವಿ, ಓ ಪಾರ್ಥ ಫೋನ್ ಮಾಡ್ತಾ ಇದ್ದಾನಲ್ಲ, ಪಾಪ ನನಗೇನಾದರೂ ಆಗ್ಬಿಡುತ್ತೆ ಅಂತ ಅವನು ತುಂಬಾನೇ ಹೆದರ್ಕೊಂಡಿರ್ಬೋದು ಅಂತ ಕಾಲ್ನ ರಿಸೀವ್ ಮಾಡ್ತಾಳೆ. ಹಲೋ ಹಲೋ ಅಂತ ಹೇಳಿದಾಗ ಈ ಕಡೆ ಶರಣ್ ಏನು ಮಾತಾಡದೆ ಸುಮ್ಮನೆ ಆ ವಾಯ್ಸ್ನ ಕೇಳ್ಕೊಂಡು ನಿಂತ್ಕೋತಾನೆ. ಹಿಂದ್ಗಡೆಯಿಂದ ಬೃಂದ, ಓ ಇವ್ರು ಯಾರ ಹತ್ರ ಮಾತಾಡ್ತಾ ಇದ್ದಾರೆ ಅಂತ ಡೌಟಲ್ಲಿ ಬಂದು ಫೋನ್ನ ಕಿತ್ಕೊಂಡ್ಬಿಡ್ತಾಳೆ. ಅದರಲ್ಲಿ ಶರಣ್ ಟಗರು ಬುಟ್ಟಿ ಅನ್ನೋ ನಂಬರ್ಗೆ ಫೋನ್ ಹಚ್ಚಿರೋದನ್ನ ನೋಡಿ ತುಂಬಾನೇ ಶಾಕ್ ಆಗಿ, ಏನ್ರಿ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಶರಣ್, ಅದು ಫೋನ್ ಕೊಡು, ಫಸ್ಟ್ ನನಗೆ ಫೋನ್ ಕೊಡು. ಅವಾಗ ಬೃಂದ, ಯಾಕ್ರಿ ನಿಮ್ಮ ಫೋನ್ ನಿಮ್ಮ ಹತ್ರ ಇದೆ, ಅದನ್ನು ಬಿಟ್ಟು ಅರ್ಜುನ್ ಫೋನ್ ತೊಗೊಂಡು ಅರ್ಜುನ್ ಹುಡುಗಿ ಕಾಲ್ ಮಾಡಿದ್ದೀರಾ, ನಾಚಿಕೆ ಆಗಲ್ವಾ ನಿಮಗೆ ಅಂತ ಹೇಳಿದಾಗ, ಅದು ನನಗೆ ಫೋನ್ ಕೊಡು, ನಾನು ಸ್ವಲ್ಪ ಮಾತಾಡಬೇಕು, ಈ ವಿಷಯ ನಂಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳುವಾಗ ಅರ್ಜುನ್ ಒಳಗಡೆಯಿಂದ ಬಂದು, ಹಾಗಿದ್ರೆ ನನಗೆ ಸಂಬಂಧಪಟ್ಟಿದ್ದು, ಯಾಕಣ್ಣ ನನ್ನ ಫೋನ್ ತಗೊಂಡೆ, ಎಂಥ ದುರ್ಬುದ್ಧಿ ನಿನಗೆ, ಇನ್ನೊಬ್ಬರ ಫೋನು ಪರ್ಸನಲ್ ಮೆಸೇಜಸ್ಸು ಚೆಕ್ ಮಾಡಬಾರ್ದು ಅಂತ ಗೊತ್ತಿಲ್ವಾ ನಿನಗೆ, ಅಷ್ಟು ಮ್ಯಾನರ್ಸ್ ಇಲ್ವಾ ನಿನಗೆ ಅಂತ ಹೇಳುವಾಗ, ಅದು ಹಾಗಲ್ಲ, ನೀವು ಅನ್ಕೊಂಡಿತ್ತರ ನಾನೇನು ನಿನ್ನ ಹುಡುಗಿ ಜೊತೆ ಕೆಟ್ಟದಾಗಿ ಮಾತಾಡಬೇಕು ಅಂತ ಏನು ಫೋನ್ನ ಮಾಡಿದ್ದಿಲ್ಲ, ಅವಳು ಯಾರು ಅಂತ ತಿಳ್ಕೊಬೇಕು ಅಂತ ಮಾಡಿದೆ ಅಷ್ಟೇ, ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಹೇಳುವಾಗ, ಅಲ್ಲಣ್ಣ ನಾನು ಯಾರ ಜೊತೆಗಾದ್ರೂ ಮಾತಾಡ್ತೀನಿ, ಯಾರ ಜೊತೆಗಾದ್ರೂ ಬಿಡ್ತೀನಿ, ನಿನಗೆ ಯಾಕಣ್ಣ ಇದೆಲ್ಲ ಅಂತ ಅರ್ಜುನ್ ಚರಣ್ನ ಬೈದ್ಬಿಡ್ತಾನೆ. ಅದಕ್ಕೆ ಬೃಂದ ಬಂದು, ಅರ್ಜುನ್ ಸಾರಿ, ಅವ್ರಿಗೋಸ್ಕರ ನಾನು ಸಾರಿ ಕೇಳ್ತಾ ಇದ್ದೀನಿ, ಯಾಕಂದರೆ ಅವರು ಮಾಡಿದ್ದು ತಪ್ಪಲ್ವಾ ಅಂತ ಹೇಳಿದಾಗ, ಅದಕ್ಕೆ ಯಾಕೆ ಆ ಥರ ಮಾತಾಡ್ತಾ ಇದ್ದೀರಲ್ಲ, ನಾನು ಅಣ್ಣನ್ನ ಬೈದ್ಬಿಟ್ನಲ್ಲ ಅದಕ್ಕೆ ಸಾರಿ ಅಂತ ಅರ್ಜುನ್ ಹೇಳಿದಾಗ, ಏನೋ ಹೇಳಪ್ಪ ಅವ್ರು ಮಾಡಿದ್ದು ತಪ್ಪು ಅಂತ ಹೇಳ್ತಾ ಅಲ್ಲಿಂದ ಹೊರಟೋಗ್ತಾಳೆ ಬೃಂದ. ಈ ಕಡೆ ಮೇಲೆ ತುಂಬಾನೇ ಸಿಟ್ಟಲ್ಲಿ ಮನೆಗೆ ಬರ್ತಾನೆ. ಎಲ್ಲಿ ಎಲ್ಲಿ ಅವನು, ಆ ಲೋಫರ್ ಎಲ್ಲಿ ಅಂತ ಕೇಳುವಾಗ, ಯಾರಪ್ಪ ಯಾರಪ್ಪ ಅಂತ ಕೇಳಿದಾಗ, ಅವನೇ ನಿನ್ನ ತಮ್ಮ ಎಲ್ಲಿ ಅಂತ ಕೇಳ್ತಾನೆ. ಅದು ಅದು ಅಪ್ಪ ಅನ್ನೋ ಅಷ್ಟರಲ್ಲಿ ವಿಕ್ರಮ್ ಅಲ್ಲಿಗೆ ಬರ್ತಾನೆ. ವಿಕ್ರಮ ಕೊಳ್ಪಟ್ಟಿ ಹಿಡಿದು ಎಮ್ ಎಲ್ ಎ, ಹೇ ಏನು ಆಗಿದೆ ನಿನಗೆ, ಯಾಕೋ ನನ್ನ ಮನ ತೆಗಿತೀಯಾ, ದಿನ ಒಂದೊಂದು ಇದೇ ಥರ ಮಾಡಿ ಕೇಸ್ ಹಾಕ್ತಾನೆ ಇರ್ತೀಯಲ್ಲೋ, ಒಂದಲ್ಲೊಂದಿನ ನೋಡ್ತಾ ಇರು, ನನ್ನಿಂದನೂ ನಿನ್ನನ್ನು ಬಿಡ್ಸೋಕ್ಕಾಗಲ್ಲ, ಅಷ್ಟೊಂದು ರಿಸ್ಕ್ ತಂದು ಇಡ್ತೀಯ ನೀ ನನಗೆ, ಯಾಕೋ ಆ ಭಾರ್ಗವಿ ಮನೆಗೆ ರೌಡಿಗಳನ್ನ ಕಳಿಸಿದ್ದೆ, ಯಾಕೋ ಈ ಥರ ಮಾಡ್ತೀಯಾ, ನನ್ನಿಂದ ಏನಾದರೂ ಮಾಡೋಕ್ಕಾಗಲ್ಲ ಅಂತ ನಿನ್ಗೆ ಡೌಟ್ ಬರ್ತಾ ಇದೆಯಾ ಅಂತ ಹೇಳುವಾಗ, ಏನು ಮಾಡ್ತೀರಾ, ನಿಮ್ಮ ನಿಮ್ಮ ಸ್ವಾರ್ಥಕ್ಕೆ ನಿಮ್ಮ ನಿಮ್ಮ ಪ್ರತಿಷ್ಠೆಗೆ ನೀವು ಹೋರಾಡ್ತೀರಾ ಅಷ್ಟೇ, ಇಲ್ಲಿ ನನ್ನ ಕಷ್ಟ ಕೇಳೋರು ಯಾರಿಲ್ಲ, ಅದಕ್ಕೆ ನಾನೇ ಏನಾದರೂ ಮಾಡ್ಕೋಬೇಕು ಅಂತ ಎವಿಡೆನ್ಸ್ನ ಕಲೆಕ್ಟ್ ಮಾಡೋಕೆ ಅಂತ ಭಾರ್ಗವಿ ಮನೆಗೆ ಕಳಿಸಿದ್ದೆ, ಆದರೆ ಎವಿಡೆನ್ಸ್ ನನಗೆ ಸಿಗಲಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಈ ಕಡೆ ಭಾರ್ಗವಿ ತಾಯಿ ತರಕಾರಿ ತಗೊಳ್ಳೋಕೆ ಅಂತ ಮಾರ್ಕೆಟ್ಗೆ ಹೋಗಿರ್ತಾಳೆ. ಓ ಹಾಗೂ ಹೀಗೂ ಮಾಡಿ ತೊಂಬತ್ತು ರೂಪಾಯಿ ಉಳಿಸ್ಬಿಟ್ಟೆ ನೋಡು ಅಂತ ಮನಸ್ಸಲ್ಲೇ ಅನ್ಕೋತಾ ಬರ್ತಾ ಇರ್ತಾಳೆ. ಆಗ ಬೃಂದ ಕಾಲ್ ಮಾಡಿ ಅಮ್ಮ ಅಂತ ಹೇಳ್ತಾಳೆ. ಓ ಹೇಳು ಬೃಂದ, ಏನು ಚೆನ್ನಾಗಿದೆಯಾ ಅಂತ ಕೇಳಿದಾಗ, ಏನಂತ ಹೇಳಮ್ಮ, ನನ್ನ ಕಷ್ಟ ನಷ್ಟ ಎಲ್ಲ ನಿನಗೆ ಗೊತ್ತಿಲ್ವಾ, ಅದು ಸಾಕ್ಷಿ ಇದೇನಮ್ಮ ಭಾರ್ಗವಿ ಹತ್ರ ಅಂತ ಕೇಳಿದಾಗ, ಸಾಕ್ಷಿನಾ, ಏ ಅಂತ ಯಾವ ಸಾಕ್ಷಿ ಇಲ್ಲ ಬಿಡೆ. ಇನ್ನೊಂದು ವಿಷಯ ಬೃಂದ, ನಿನ್ನೆ ನಮ್ಮ ಮನೆಗೆ ಕಳ್ಳರು ಬಂದಿದ್ರು ಕಣೆ ಅಂತ ಹೇಳಿದಾಗ, ಏನಮ್ಮ ಕಳ್ಳರ, ಓ ಆ ಎಮ್ ಎಲ್ ಕಡೆಯವರೇ ಇರ್ಬೋದಲ್ವಾ, ಸಾಕ್ಷಿನ ತಗೊಂಡೋಗ್ಬಿಟ್ರೇನಮ್ಮ ಅಂತ ಕೇಳಿದಾಗ, ಅದಕ್ಕೆಲ್ಲ ಯಾರೇ ಬಿಡ್ತಾರೆ, ಅಪ್ಪ ಮಗಳ ಜೋಡಿ ಇದೇ ಅಲ್ಲ, ಅವರಿಬ್ರು ಹೊಡೆದು ಓಡಿಸ್ಬಿಟ್ರ ಅವ್ರನ್ನ ಅಂತ ಹೇಳುವಾಗ, ಅಮ್ಮ ನೀನು ಕೇಳಬೇಕಿತ್ತಮ್ಮ ಸಾಕ್ಷಿ ಇದೆಯೋ ಇಲ್ಲೋ ಅಂತ ಹೇಳುವಾಗ, ಹಿಂದೆ ಜೆ ಪಿ ಬಂದು ಅವಳ ಮಾತನ್ನ ಕೇಳಿಸ್ಕೊಂಡ್ಬಿಡ್ತಾನೆ. ಏನು ಅಮ್ಮನ ಅಂತ ಹೇಳುವಾಗ ಬೃಂದ ಹೆದರಿ ಫೋನ್ನ ಕೆಳಗಿಡ್ಕೊಂಡ್ಬಿಡ್ತಾಳೆ. ಈ ಕಡೆ ಎಮ್ ಎಲ್ ಎ ಇನ್ಸ್ಪೆಕ್ಟರ್ನ ಮೀಟ್ ಮಾಡೋಕೆ ಅಂತ ಹೋಗಿರ್ತಾನೆ. ಆಗ ಇನ್ಸ್ಪೆಕ್ಟ್ರು, ಏನು ಎಮ್ ಎಲ್ ಎ ಸಾಹೇಬ್ರು ಸಮಾರಂಭ ಅಲ್ಲಿ ಇಲ್ಲಿ ಅಡ್ಡಾಡೋದು ಬಿಟ್ಟು ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಬಂದುಬಿಟ್ಟಿದ್ದೀರಾ ಅಂತ ಹೇಳಿದಾಗ ಎಮ್ ಎಲ್ ಎ, ನೋಡು ಶಿವ, ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ, ನಿನಗೆ ಈ ಕೇಸೆಲ್ಲ ಯಾಕೆ, ದುಡ್ಡು ಕೊಡ್ತೀನಿ, ತೊಗೊಂಡು ಸೆಟ್ಲಾಗು. ಅದನ್ನು ಬಿಟ್ಟು ಈ ಕೇಸು, ಆ ಕೋರ್ಟು ಈ ಕೋರ್ಟು ಅಂತ ಯಾಕೆ ಬೇಕು ನಿನಗೆ? ಅರ್ಥ ಮಾಡಿಕೊಂಡು ಜೀವನನ ಸೆಟ್ಲ್ ಮಾಡೋದು ನೋಡ್ಕೋ. ಸ್ವಲ್ಪ ಪುಡಿಗಾಸು ಕೊಡ್ತೀನಿ, ಆ ಪುಡಿಗಾಸಲ್ಲಿ ಇಡೀ ಜೀವನ ಕಟ್ಕೋಬೋದು ನೀನು ಅಂತ ಹೇಳಿದಾಗ ಇನ್ಸ್ಪೆಕ್ಟರ್, ಏನ್ರಿ ಏನು ಮಾತಾಡ್ತಾ ಇದ್ದೀರಾ? ಈ ಮಾತನ್ನ ನಿಮ್ಮ ಮಗ ಅವಾಗಲೇ ಹೇಳಿದಾನೆ. ಈ ಮಾತು ಹೇಳಿದ್ದಕ್ಕೆ ಅವನಿಗೆ ಎಂಥ ಹೊಡೆತ ಬಿತ್ತು ಗೊತ್ತಾ? ಬೇಕಂದ್ರೆ ಇಲ್ಲೇ ಇದ್ದಾನೆ ಕೇಳಿ, ನಿಮಗೂ ಬೇಕಾ ಅಂತ ಕೇಳಿದಾಗ, ತಪ್ಪು ಮಾಡ್ತಾ ಇದೆ ಇನ್ಸ್ಪೆಕ್ಟರ್, ಇಷ್ಟೊತ್ತವರೆಗೂ ನಾನು ಒಂದು ತಂದೆಯಾಗಿ ಮಾತಾಡ್ತಾ ಇದ್ದೀನಿ, ಆದರೆ ಒಂದು ಎಮ್ ಎಲ್ ಎ ಆಗಿ ನಾನು ಮಾತಾಡೋ ಸ್ಟೈಲೇ ಬೇರೆ. ಡ್ಯೂಟಿ ಡ್ಯೂಟಿ ಮಾಡೋಕ್ಕಾಗಬಾರ್ದು ಅಂಥ ಜಾಗಕ್ಕೆ ನಿನ್ನ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ, ಜೀವನ ಕಷ್ಟ ಮಾಡಿಬಿಡ್ತೀನಿ, ಯೋಚನೆ ಮಾಡು ಅಂತ ಹೇಳಿದಾಗ, ಸರ್ ಏನು ಮಾತಾಡ್ತಾ ಇದ್ದೀರಾ ನೀವು? ಐದು ವರ್ಷ ಮಾತ್ರ ಎಮ್ ಎಲ್ ಎ, ಆದರೆ ನಾನು ಸಾಯೋವರೆಗೂ ಪೊಲೀಸ್ ಪೊಲೀಸ್ ಅಧಿಕಾರದಲ್ಲೇ ನಾನು ಇರ್ತೀನಿ ಅಂತ ಹೇಳಿದಾಗ, ನನಗೇನು ಮಾಡಬೇಕು ಗೊತ್ತು ಅಂತ ಅಲ್ಲಿಂದ ಗೆದ್ದೋಗ್ತಾನೆ ಎಮ್ ಎಲ್ ಎ. ಈ ಕಡೆ ಬೃಂದ ಅಮ್ಮ ಅಂತ ಮಾತಾಡೋದನ್ನು ಕೇಳಿ, ಏನು ಭಾರ್ಗವಿ ಅಮ್ಮನ ಅಂತ ಹೇಳಿದಾಗ, ಹೌದು ಅಂತ ಬೃಂದ ತಲೆ ಆಡಿಸ್ತಾಳೆ. ಏನಂತೆ ಅವ್ರದ್ದು, ಮತ್ತೆ ದುಡ್ಡು ಬೇಕಂತ ಅಂತ ಹೇಳಿದಾಗ, ಹೌದು ಮಾಮ, ದುಡ್ಡು ಅಂದರೆ ಆ ಹೆಂಗಸಿಗೆ ತುಂಬಾ ಇಷ್ಟ, ಅವಳು ದುಡ್ಡು ಬೇಕಂದರೆ ಏನು ಬೇಕಾದರೂ ಮಾಡ್ತಾಳೆ. ಪಾಪ ಜೀವನದಲ್ಲಿ ಅಷ್ಟೊಂದೆಲ್ಲ ದುಡ್ಡು ಕಂಡೇ ಇದ್ದಿದ್ದಿಲ್ಲಲ್ಲ, ಇವಾಗ ಇಷ್ಟೊಂದು ದುಡ್ಡು ನೋಡಿ ಇನ್ನೂ ಬೇಕು ಅನ್ನೋ ಆಸೆ ಬಂದ್ಬಿಟ್ಟಿರ್ಬೋದು ಮೋಸ್ಟ್ಲಿ ಅವ್ರಿಗೆ ಅಂತ ಬೃಂದ ಹೇಳುವಾಗ ಅಮ್ಮನಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನಿದು ನನ್ನ ಮಗಳು ಈ ಥರ ಮಾತಾಡ್ತಾ ಇದ್ದಾಳಲ್ಲ, ಇವಳ ನಾನು ಏನೋ ಅನ್ಕೊಂಡಿದ್ನಲ್ಲ ಅಂತ ಯೋಚನೆ ಮಾಡ್ತಾ ದುಃಖದಲ್ಲಿ ಹಾಗೆ ಫೋನ್ನ ಹಿಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಈ ಕಡೆ ಬೃಂದ, ಹೆಣ್ಣು ಹೊನ್ನು ಮಣ್ಣು ಅಂದರೆ ಯಾರು ಬೇಕಾದರೂ ಏನು ಬೇಕಾದರೂ ಮಾಡ್ಬೋದಲ್ಲ, ಅಂಥದ್ರಲ್ಲಿ ಮಣ್ಣೇನಾದರೂ ಬೇಕಾಗಿರ್ಬೋದು ಅವಳಿಗೆ ಅಂತ ಹೇಳಿದಾಗ ಜೆ ಪಿ, ಓ ಮನೆ ಅಂತ, ಹಾಗಿದ್ರೆ ಮನೆ ಕೊಟ್ಟರೆ ಈ ಕೇಸ್ನ ಹಿಂದಕ್ಕೆ ತಗೋತಾರಂತ, ಸರಿಯಾಗಿ ಕೇಳು, ಮತ್ತೆ ಆಮೇಲೆ ತೊಂದರೆ ಮಾಡಬಾರ್ದು ಅಂತ ಹೇಳಿದಾಗ, ಅಯ್ಯೋ ಅದೇನು ಕೇಳ್ತೀಯ ಮಾವ, ದುಡ್ಡಂದ್ರೆ ಆ ಹೆಂಗಸು ಏನು ಬೇಕಾದರೂ ಮಾಡ್ತಾಳೆ, ಬೇಕಿದ್ರೆ ಹೆತ್ತ ಮಗಳನ್ನೇ ಮಾರು ಅಂದರೆ ಮಾರ್ತಾಳೆ ಕೂಡ, ಅಷ್ಟೊಂದು ಕೆಟ್ಟ ಹೆಂಗಸವಳು, ದುಡ್ಡಿಗೆ ಬಾಯಿ ಬಾಯಿ ಬಿಡ್ತಾಳೆ ಅಂತ ಹೇಳುವಾಗ ಅಮ್ಮನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.